ನಮಸ್ತೆ ಕರ್ನಾಟಕ. ನನ್ನ ಯೂಟ್ಯೂಬ್ ಕುಟುಂಬದ ಸದಸ್ಯರೆಲ್ಲರಿಗೂ ನನ್ನ ವಂದನೆಗಳು. ಮಂಚಾಲಮ್ಮನ ಆಶೀರ್ವಾದವನ್ನು ಪಡೆಯುತ್ತಾ, ಆರಾಧ್ಯರನ್ನು ಸ್ಮರಣೆ ಮಾಡ್ತಾ, ತಾಯಿ ಮಾರಿಕಾಂಬೆಯನ್ನು ಸ್ಮರಿಸುತ್ತಾ ಇವತ್ತು ನಾನು ನಿಮ್ಮ ಮುಂದೆ ಬಂದಿದ್ದೇನೆ. ನನ್ನ ಕಾರ್ಯಕ್ರಮಕ್ಕೆ ತಮಗೆಲ್ಲರಿಗೂ ಸ್ವಾಗತವನ್ನು ಬಯಸುತ್ತಾ, ನಮ್ಮ ಆರಾಧ್ಯರು ನಮ್ಮ ನಿಮ್ಮೆಲ್ಲರನ್ನ ಕಾಪಾಡಲಿ, ಅವರ ಕರುಣ ಕೃಪಾ ಕಟಾಕ್ಷ ಸದಾ ನಮ್ಮ ಮೇಲೆ ಇರಲಿ ಅಂತ ಹೇಳ್ತಾ ಇವತ್ತಿನ ಕಾರ್ಯಕ್ರಮವನ್ನು ಶುರು ಮಾಡ್ತಾ ಇದ್ದೀನಿ. ಇವತ್ತಿನ ಕಾರ್ಯಕ್ರಮದಲ್ಲಿ ಮೃತ್ತಿಕಾ ಪ್ರಸಾದದ ಬಗ್ಗೆ ಮಾತಾಡ್ತಾ ಇದ್ದೀನಿ. ನನಗೆ ನಿನ್ನೆ ಒಬ್ರದ್ದು ಕಾಲ್ ಬರುತ್ತೆ, ಮೃತ್ತಿಕಾ ಪ್ರಸಾದ ಮಂತ್ರಾಲಯದಲ್ಲಿ ಎಲ್ಲಿ ಸಿಗುತ್ತೆ ಅಂತ. ತುಂಬ ಜನರಿಗೆ ಇನ್ನೂ ಗೊತ್ತಿಲ್ಲ. ಹೋದ ವರ್ಷ ಒಬ್ಬರು ಕಾಲ್ ಮಾಡಿದ್ರು, ಮಂತ್ರಾಲಯಕ್ಕೆ ಹೋಗಿ ಬಂದಿದ್ದೀವಿ ಮೇಡಮ್ಮು, ಆದರೆ ಮನ್ ಮೃತ್ತಿಕೆ ಪ್ರಸಾದ ಸಿಕ್ಕಿಲ್ಲ ನಮಗೆ ಅಂತ. ಅಯ್ಯೋ, ಮೃತ್ತಿಕೆ ಪ್ರಸಾದ ಅಲ್ಲೇ ಬಾಲಾಜಿ ದೇವಸ್ಥಾನದಲ್ಲಿ ಸಿಗುತ್ತ, ಹತ್ರ ಸಿಗುತ್ತಲ್ವಾ ಅಂದ್ರೆ, ಇಲ್ಲ ಮೇಡಮ್, ಅದು ಯಾವ ದೇವಸ್ಥಾನ ನಮ್ಗೆ ಗೊತ್ತಾಗಿಲ್ಲ, ಹಾಗಾಗಿ ಹಾಗೆ ಬಂದ್ವಿ ಮೇಡಮ್, ನೀವು ಕಳಿಸ್ಕೊಡಿ. ಕಳಿಸ್ಕೊಟ್ಟಿದ್ದೀನಿ ನಾನು ಅವರಿಗೆ. ಅವರಿಗೆ ಹೇಳಿದೆ ಹೀಗೀಗೆ ಇಂಥಲ್ಲಿ ಸಿಗುತ್ತೆ ಅಂತ ಹೇಳಿದಾಗ, ಆಯಿತು ಮೇಡಮ್, ಇನ್ನೊಂದ್ಸಲ ಹೋದಾಗ ನಾವು ಅದನ್ನು ಮತ್ತೆ ತರ್ತೀವಿ ಅಂತ ಅಂದರು. ಈಗ ನಿನ್ನೆ ಒಬ್ರು ಕಾಲ್ ಮಾಡಿದ್ರು, ಮೇಡಮ್ ಎಲ್ಲಿ ಸಿಗುತ್ತೆ ಏನು ಅಂತ ಗೊತ್ತಾಗ್ತಾ ಇಲ್ಲ, ನಮಗೆ ಸ್ವಲ್ಪ ಹೇಳಿ ಅಂತ ನಾನು ಹೇಳಿದ್ದೇನೆ ಅವರಿಗೆ. ಅದಕ್ಕೆ ತುಂಬ ಜನರಿಗೆ ಗೊತ್ತಿದೆ, ತುಂಬ ಜನರಿಗೆ ಗೊತ್ತಿಲ್ಲ, ಹೀಗೂ ಆಗಿದೆ. ನಾವು ಎಲ್ರಿಗೂ ಗೊತ್ತಿದೆ ಅಂತ ಹೇಳೋಕ್ಕೂ ಆಗಲ್ಲ. ಯಾಕಂದ್ರೆ ಇನ್ನು ಕೆಲವರು ಏನು ಗೊತ್ತಾ, ಮಂತ್ರಾಲಯಕ್ಕೆ ವರ್ಷಂ ಪ್ರತಿ ಹೋಗೋದಿಲ್ಲ, ಎಷ್ಟೋ ವರ್ಷಗಳ ನಂತರ ಕೆಲವರು ಹೋಗ್ತಾರೆ, ಅಥವಾ ಎರಡು ವರ್ಷಕ್ಕೋ ಮೂರು ವರ್ಷಕ್ಕೋ ಒಂದ್ಸಲ ಹೋಗ್ತಾರೆ. ಆಗ ಅವ್ರಿಗೆ ಗೊತ್ತಿರಲ್ಲ ಅದನ್ನೆಲ್ಲ ವಿಚಾರಿಸೋಕ್ಕೆ. ನಾನು ಕೇಳಿದೆ, ಎಷ್ಟು ಟೈಮ್ ಆಯಿತು, ಎಷ್ಟು ಟೈಮಿಂದ ಬರ್ತಾ ಇದ್ದೀರಿ ಅಂತ. ಮೇಡಮ್ ಇಲ್ಲ, ಈಗ ಒಂದು ಒಂದು ವರ್ಷದಿಂದ ಇಲ್ಲಿ ಬರ್ತಾ ಇದ್ದೀವಿ. ವರ್ಷ ಅಂದರೆ ತಿಂಗಳ ತಿಂಗಳ ಏನು ಬಂದಿಲ್ಲ ಪಾಪ ಅವರು, ಗೊತ್ತಾಗ್ತಾ ಇಲ್ಲ. ಮೃತ್ತಿಕೆ ಪ್ರಸಾದ ಮಂತ್ರಾಲಯ ಸಿಗುತ್ತೆ ಅಂದರು. ಇಲ್ಲೆಲ್ಲ ಅಂಗಡಿಯಲ್ಲೆಲ್ಲ ವಿಚಾರಿಸಿದ್ವಿ, ಇಲ್ಲಿ ಸಿಗಲ್ಲ, ಅಲ್ಲಿ ಮುಂದೆ ಹೋಗಿ ದೇವಸ್ಥಾನದ ಹತ್ರ ಸಿಗುತ್ತೆ ಅಂತಾರೆ ಅಂತ ಅಂದಿದ್ರು. ಅದಕ್ಕೆ ಗೊತ್ತಿರುವವರಿಗೆ ಗೊತ್ತಿದೆ ಬಿಡಿ, ಯಾರಿಗೆ ಗೊತ್ತಿಲ್ಲ ದಯವಿಟ್ಟು ಕೇಳಿಸ್ಕೊಳ್ಳಿ. ಯಾಕಂದರೆ ಬಾಲಾಜಿ ದೇವಸ್ಥಾನ, ರಾಯರ ದರ್ಶನವನ್ನು ಪಡ್ಕೊಂಡು ನೀವು ಬಾಲಾಜಿ ದೇವಸ್ಥಾನಕ್ಕೆ ಹೋಗಿ, ರಾಯರ ದರ್ಶನ ಪಡ್ಕೊಂಡು ನೀವು ಎಷ್ಟೊತ್ತಿಗೂ ಹೋಗ್ಬೋದು ಬಾಲಾಜಿ ದೇವಸ್ಥಾನಕ್ಕೆ. ದ ರಾಯರ ದರ್ಶನ ತಗೊಂಡು ಬಾಲಾಜಿ ದೇವಸ್ಥಾನಕ್ಕೆ ಹೋಗ್ಬೋದು. ಎಲ್ಲಕ್ಕಿಂತಲೂ ಶ್ರೇಷ್ಠವಾದದ್ದು ಇನ್ನೇನು ವಿಷಯ ಅಂದರೆ, ರಾಯರ ದರ್ಶನವನ್ನು ಮಾಡಿಕೊಂಡು ಬಾಲಾಜಿ ದರ್ಶನವನ್ನು ಮಾಡಿಕೊಂಡು ಬಂದರೆ ತುಂಬ ಒಳ್ಳೆಯದು ಅಂತ ಹಿಂದೆನೂ ನಾನು ಆ ವಿಡಿಯೋದಲ್ಲಿ ಹೇಳಿದ್ದೆ ನಿಮಗೆ. ಇನ್ನು ಕೆಲವರಿಗೆ ಏನಾಗುತ್ತೆ, ಬೆಳಿಗ್ಗೆನೇ ಆರೂವರೆ ಐದೂವರೆ ಅಂದರೆ ಎದ್ದಿರ್ತಾರೆ ರಾಯರ ದರ್ಶನಕ್ಕೆ, ಅಲ್ಲಿ ತುಂಬ ಹೊತ್ತಾಗಿರುತ್ತೆ, ಸೇವೆಗಳನ್ನೆಲ್ಲ ಮಾಡ್ತಾರೆ. ಅವಾಗ ಏನಾಗುತ್ತೆ, ಅಲ್ಲಿ ಬಾಲಾಜಿ ದೇವಸ್ಥಾನಕ್ಕೆ ಹೋಗೋಕ್ಕಾಗಲ್ಲ, ಪಾಪ ತಿಂಡಿ ಗಿಂಡಿ ಏನೋ ತಿನ್ನಕ್ಕೆ ಹೋಗ್ಬೇಕಾಗುತ್ತೆ, ಅದು ಏನೂ ಮಾಡೋಕ್ಕಲ್ಲ. ಹೋಗ್ತೀನಿ ನಾನು ಅನ್ನುವರು ರಾಯರ ದರ್ಶನವನ್ನು ಮಾಡ್ಕೊಳ್ಳಿ, ರಾಯರ ದರ್ಶನವನ್ನು ಮಾಡಿ ಸೀದಾ ಬಾಲಾಜಿ ದರ್ಶನವನ್ನು ಹೋಗಿ ಮಾಡ್ಕೊಬನ್ನಿ. ಯಾಕಂದರೆ ರಾಯರು ಪ್ರತಿಷ್ಠಾಪನೆ ಮಾಡಿದಂಥ ಬಾಲಾಜಿಯವನು.
ಹಾಗೆ ಆ ಬಾಲಾಜಿ ದೇವಸ್ಥಾನಕ್ಕೆ ಹೋಗಿ ಬಾಲಾಜಿಗೆ ನಮಸ್ಕಾರವನ್ನು ಮಾಡಿ ಬಾಲಾಜಿಗೆ ಪ್ರದಕ್ಷಿಣೆಯನ್ನು ಹಾಕಿ ನೀವು ಹೊರ ಬರುವಾಗ ಸ್ಪಷ್ಟ ಗೊತ್ತಾಗಲಿ, ಹೊರಗೆ ಬರುವಾಗ ಹೊರಗಡೆ ಮುಖ ಹಾಕಿ ನಿಲ್ತೀರಲ್ವ, ಆ ಮೆಟ್ಲುಗಳನ್ನು ಇಳಿತೀರಿ. ಬಾ ಬಾಲಾಜಿ ದೇವಸ್ಥಾನದ ಮೆಟ್ಲುಗಳನ್ನು ಇಳಿತಿರುವಾಗ ನೇರವಾಗಿ ನಿಮಗೆ ರೋಡ್ ಕಾಣುತ್ತೆ. ನೇರವಾಗಿ ಒಂದು ಡಾಂಬರ್ ರೋಡ್ ಕಾಣುತ್ತೆ. ಅತ್ಲ ಸುತ್ತ ಸುತ್ತ ಸುತ್ತಮುತ್ತ ಮನೆ ಇದೆ. ಆ ಮನೆಯಿಂದ ಸೀದಾ ಮುಂದೆ ಹೋಗಿ, ಮುಂದೆ ಹೋಗ್ತಾ ಇರುವಾಗ ನಿಮ್ಮ ಬಲಭಾಗದಲ್ಲಿ ಒಂದು ಸ್ಟೀಲ್ ಗೇಟ್ ಕಾಣುತ್ತೆ. ಒಂದು ನಿಮ್ಮ ಬಲಭಾಗದಲ್ಲಿ ಸ್ಟೀಲ್ ಗೇಟ್ ಕಾಣುತ್ತೆ. ಆ ಸ್ಟೀಲ್ ಗೇಟನ್ನು ತೆಗೆದು ನೀವು ಒಳ ಪ್ರವೇಶ ಮಾಡಿ. ಅಕ್ಕಪಕ್ಕ ಮನೆಯೆಲ್ಲ ವಿಚಾರಿಸಬೇಡಿ, ಸ್ವಲ್ಪ ಒಂದು ಹತ್ತು ಹದಿನೈದು ಹೆಜ್ಜೆ ಮುಂದೆ ಹೋಗಬೇಕು ನೀವು. ಹತ್ತು ಹದಿನೈದು ಹೆಜ್ಜೆ ಮುಂದೆ ಹೋದ ಮೇಲೆ ಸ್ಟೀಲ್ ಗೇಟ್ ಗೇಟ್ ಕಾಣುವ ಮನೆಯೇ ಪ್ರಸಾದವನ್ನು ಕೊಡುವಂಥ ಮನೆ. ಆ ಮನೆಯನ್ನು ಎಷ್ಟೊತ್ತಿಗೂ ಓಪನ್ ಇರುತ್ತೆ ಗೇಟು, ಗೇಟಿಗೇನು ಚಾವಿ ಹಾಕಿರಲ್ಲ ಅವರು, ಎಷ್ಟೊತ್ತಿಗೂ ಓಪನ್ ಇರುತ್ತೆ. ಅವ್ರ ಗೇಟ್ ಹತ್ರ ನಿಂತ್ಕೊಂಡು ನೋಡಿದ್ರೆ ತುಂಗಾ ನದಿ ಸರಿಯಾಗಿ ಕಾಣುತ್ತಾಳೆ. ನದಿ ಹರಿತಾ ಇದೆ, ನಮ್ದೇನು ತುಂಗಾ ನದಿ ಅಂತೀವಲ್ಲ, ಆ ನದಿ ಹರಿತಾ ಇರುತ್ತೆ ಅಲ್ಲಿ. ಅಲ್ಲಿ ಮಟ್ಟ ನಾವು ಹೋಗಿಲ್ಲ, ಆದ್ರೆ ಕಾಣುತ್ತೆ, ಅದು ನದಿ ಅಂತ ಕಾಣುತ್ತೆ ನಮಗೆ. ನದಿನೇ ಅದು. ನಾ ಕೇಳಿದೆ ಅಲ್ಲೊಬ್ರ ಹತ್ರ, ಅದು ನದಿ ಅಲ್ವಾ ಅಂದ. ಹೌದು, ತುಂಗಾ ನದಿ ಅಂತ ಅಂದರು. ಹಾಗಾಗಿ ಯಾರಾದರೂ ಪ್ರಸಾದ ಬೇಕು, ಮೃತ್ತಿಕಾ ಪ್ರಸಾದ ಬೇಕು ಅಂದರೆ ಅವ್ರಿವ್ರ ಹತ್ರ ಕೇಳಕ್ಕೆ ಹೋಗ್ಬಿಡಿ. ನೀವು ಹೋಗಿ ರಿಕ್ಷಾದವರು ನಿಮಗೆ ನಡ್ಕೊಂಡು ಹೋಗ್ತೀನಿ ಸಮಯ ಇದೆ ಅಂದರೆ ಆರಾಮ್ ಬಾಲಾಜಿ ದೇವಸ್ಥಾನಕ್ಕೆ ನಡ್ಕೊ ಹೋಗ್ಬೋದು. ಇಲ್ಲ ಗಡ್ಬಿಡಿ ಇದೆ ಅಂದರೆ ರಿಕ್ಷಾದವ್ರ ಹತ್ರ ಹೇಳಿ ಐವತ್ತು ರೂಪಾಯಿ ಕೊಟ್ಟರೆ ಕರ್ಕೊಂಡು ಹೋಗ್ತಾರೆ. ಇಲ್ಲ ನೀವು ನಿಂತು ಅಲ್ಲಿ ದರ್ಶನವನ್ನು ಪಡ್ಕೊಂಡು ಇಲ್ಲಿ ಮೃತ್ತಿಕೆಯನ್ನು ತಗೊಂಡು ಬರಬೇಕು ಅಂತಾದರೆ ಅವ್ರು ನೂರು ರೂಪಾಯಿ ಕೇಳ್ತಾರೆ. ಅಪ್ ಆ್ಯಂಡ್ ಡೌನ್ ನೂರು ರೂಪಾಯಿ ಕೇಳ್ತಾರೆ. ನಿಲ್ಲಿಸ್ಕೊಳ್ಳಿ ಬೇಕಿದ್ರೆ. ಇಲ್ಲ ನೀವು ಹೋಗಿಯಪ್ಪ ಅಂದ್ರೆ ಹೋಗ್ತಾರೆ. ಇಲ್ಲ ಸಂಜೆ ಹೊತ್ತಲ್ಲಿ ಹೋಗಿ, ಅಲ್ಲಿ ವಾತಾವರಣನೂ ತಂಪಾಗಿರುತ್ತೆ, ದೇವ್ರ ದರ್ಶನನೂ ಆಗುತ್ತೆ. ಅಲ್ಲಿ ಹೋಗಿ ಆ ಮನೆಯಲ್ಲಿ ಹೋಗಿ ಮೃತ್ತಿಕಾ ಪ್ರಸಾದವನ್ನು ತನ್ನಿ. ಇಷ್ಟು ಹೇಳಿದ್ದೀನಿ ನಾನು ಅವ್ರಿಗೆ ಹೇಗೆ ಹೇಳಿದ್ದೀನಿ ಹಾಗೆ ನಾನು ವಿಡಿಯೋದಲ್ಲಿ ಹೇಳಿದ್ದೀನಿ. ಪಾಪ ಇವತ್ತು ಹೇಳಿದ್ದೀನಿ, ತುಂಬ thanks ಅಮ್ಮ. ಗುರುವಾರ ದಿವಸ ತುಂಬ thanks ಅಮ್ಮ ನಿಮಗೆ, ತುಂಬ thanks, ತುಂಬ thanks ಅಮ್ಮ. ಯಾಕಂದರೆ ನಮಗೆ ಬೇಕಿತ್ತು ಅದು, ಆದರೆ ತುಂಬ ಜನ ಹೇಳಿ ಕಳಿಸಿದ್ರು ಅಲ್ಲಿ ಮೃತ್ತಿಕಾ ಪ್ರಸಾದ ಸಿಗುತ್ತಂತೆ ಅಂತ. ನೀವು ಮಾತಲ್ಲಿ ಹೇಳಿದ್ದೆ, ನಮಗೆ ಸ್ಪಷ್ಟವಾಗಿ ನೀವು ದಾರಿ ತೋರಿಸ್ಕೊಟ್ಟಂಗಿದೆ, ನಮ್ಮ ಜೊತೆಗಿದ್ದು ಅಷ್ಟು ಚೆನ್ನಾಗಿ ಹೇಳಿದ್ದೀರಮ್ಮ. ಇಲ್ಲ ಖಂಡಿತವಾಗಿ ಹೋಗಿ ತೊಗೊಂಡು ಬರ್ತೀವಿ ಅಂತ ಹೇಳಿದ್ದಾರೆ. ಇನ್ನು ಯಾರಾದರೂ ಹೊಸಬರು ಗೊತ್ತಾಗಿಲ್ಲ ಅನ್ನೋರಿದ್ದರೆ ದಯವಿಟ್ಟು ನನ್ನ ವಿಡಿಯೋ ನಾವು ದಿವಸ ಆನ್ ಮಾಡ್ಕೊಳ್ಳಿ ಆ ವಿಡಿಯೋನ. ನೀವು ಬಾಲಾಜಿ ದೇವಸ್ಥಾನಕ್ಕೆ ಹೋಗಿ ಅವನಿಗೆ ನಮಸ್ಕಾರವನ್ನು ಹಾಕಿ ಪ್ರದಕ್ಷಿಣೆಯನ್ನು ಹಾಕಿ ಅಲ್ಲಿ ತೀರ್ಥ ಪ್ರಸಾದವನ್ನು ತಗೊಂಡು ಹೊರಗೆ ಬೀಳುವಾಗ ನೆನಪಿರಲಿ, ಅಲ್ಲಿ ಪ್ರಸಾದವನ್ನು ತಗೊಂಡು ಹೊರಗೆ ಬೀಳುವಾಗ ಆ ಮೆಟ್ಟಲುಗಳ ಬಾಲಾಜಿ ದೇವಸ್ಥಾನದ ಮೆಟ್ಟಲುಗಳನ್ನು ಇಳಿತಾ ಇರುವಾಗ ಮುಂದೆ ನೇರವಾಗಿ ಕಾಣುವಂಥ ರೋಡು ಅದು ಹೇಳಿದ್ದೀನಿ. ಬಲಭಾಗದಲ್ಲಿ ನೀವು ಹೋಗ್ತಾ ಇರಿ, ನಿಮ್ಮ ಬಲಭಾಗದಲ್ಲಿ ಸ್ಟೀಲ್ ಗೇಟ್ ಕಾಣುತ್ತೆ. ಆ ಸ್ಟೀಲ್ ಗೇಟ್ ದಾಟಿ ಹೋದ ತಕ್ಷಣ ಸಿಗೋ ಮನೆಯೇ ಮೃತ್ತಿಕಾ ಪ್ರಸಾದವನ್ನು ಕೊಡುವಂಥ ಮನೆ. ಆ ಮನೆಯಲ್ಲಿ ಮೃತ್ತಿಕಾ ಪ್ರಸಾದವನ್ನು ಕೊಡುವ ಅಮ್ಮ ಇದ್ದಾರೆ. ಅವರನ್ನು ನೋಡಿದರೆ ಎಷ್ಟು ಚಂದ ಇದ್ದಾರೆ, ಆ ಉದ್ದ ಇಡುವಂಥ ಕುಂಕುಮ ಬಹಳ ಚೆನ್ನಾಗಿ ಮಾತಾಡಿಸ್ತಾರೆ. ಹಾಗಾಗಿ ದಯವಿಟ್ಟು ಗೊತ್ತಾಗದೇ ಇದ್ದವರು ಈ ವಿಡಿಯೋನ ನೋಡಿ ಮನಸ್ಸಿನಲ್ಲಿ ಅದನ್ನು ಇದು ಮಾಡ್ಕೊಳ್ಳಿ, ಮಾಡಿಕೊಂಡು ಬಾಲಾಜಿ ದರ್ಶನ ತಗೊಳ್ಳಿ, ಮೃತ್ತಿಕಾ ಪ್ರಸಾದವನ್ನು ತಗೊಂಡು ಮನೆಗೆ ಬನ್ನಿ ಅಂತ ಹೇಳ್ತಾ ಇವತ್ತಿನ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಸರ್ವೇ ಜನ ಸುಖಿನೋ ಭವಂತು.